ತಾಳಿ ಇದ್ರದ್ದಲ್ಲ, ಅದು ಹಿಂದ್ಗಡೆ ಇರೋದು ಮಾಮೂಲಿ. ಅದು ಹಿಂದ್ಗಡೆ ಇತ್ತಲ್ಲಣ್ಣ, ಅದು ಮಾತ್ರ ಉಳ್ಕೊಂಡೈತೆ. ಕೈಯಲ್ಲಿ ಎಳ್ದ ಎಳ್ದಿರೋದು ಹಂಗೆ ಇದೆ.
ತಾಳಿ ಸಮೇತ.
ಆ, ಮುಂದ್ಗಡೆ ಸಮೇತ ಎಲ್ಲ ಹೊಟ್ಟೋಗೈತೆ. ಆ ಹಿಂದ್ಗಡೆ ಏನಾಯ್ತೋ ಅದು ಉಳ್ಕೊಂಡೈತೆ.
మా ಚಿಕ್ಕಮ್ಮಪ್ಪ.
ಮನೆಯಿಂದ ಮನೆಯಿಂದ ಆಚೆ ಬಂದು ನಿಂತ್ಕೊಂಡಿದ್ರು. ಮೊಮ್ಮಗನ ಕೈ ತೊಳಸ್ತಾ ಇದ್ರು. ಅವ್ರು ಬಂದು ಚೈ ಗಾಡಿಯಲ್ಲಿ ಚೈನ್ ಕಿತ್ಕೊಂಡು ಹೋಗಿದ್ದಾರೆ. ಇಬ್ಬರಿದ್ರು ಟೂ ವೀಲರಲ್ಲಿ. ಅರ್ಧ ಚೈನ್ ಉಳ್ಕೊಂಡಿದ್ರು, ಇನ್ನು ಅರ್ಧ ಚೈನ್ ಅವ್ರು ಕಿತ್ಕೊಂಡು ಹೋಗಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ತಾಳಿ ಇದ್ರದ್ದಲ್ಲ, ಅದು ಹಿಂದ್ಗಡೆ ಇರೋದು ಮಾಮೂಲಿ. ಅದು ಹಿಂದ್ಗಡೆ ಇತ್ತಲ್ಲಣ್ಣ, ಅದು ಮಾತ್ರ ಉಳ್ಕೊಂಡೈತೆ. ಕೈಯಲ್ಲಿ ಎಳ್ದ ಎಳ್ದಿರೋದು ಹಂಗೆ ಇದೆ.
ತಾಳಿ ಸಮೇತ.
ಆ, ಮುಂದ್ಗಡೆ ಸಮೇತ ಎಲ್ಲ ಹೊಟ್ಟೋಗೈತೆ. ಆ ಹಿಂದ್ಗಡೆ ಏನಾಯ್ತೋ ಅದು ಉಳ್ಕೊಂಡೈತೆ.
మా ಚಿಕ್ಕಮ್ಮಪ್ಪ.
ಮನೆಯಿಂದ ಮನೆಯಿಂದ ಆಚೆ ಬಂದು ನಿಂತ್ಕೊಂಡಿದ್ರು. ಮೊಮ್ಮಗನ ಕೈ ತೊಳಸ್ತಾ ಇದ್ರು. ಅವ್ರು ಬಂದು ಚೈ ಗಾಡಿಯಲ್ಲಿ ಚೈನ್ ಕಿತ್ಕೊಂಡು ಹೋಗಿದ್ದಾರೆ. ಇಬ್ಬರಿದ್ರು ಟೂ ವೀಲರಲ್ಲಿ. ಅರ್ಧ ಚೈನ್ ಉಳ್ಕೊಂಡಿದ್ರು, ಇನ್ನು ಅರ್ಧ ಚೈನ್ ಅವ್ರು ಕಿತ್ಕೊಂಡು ಹೋಗಿದ್ದಾರೆ.